ಸರ್ಕಾರ ಮಾಡಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ಅಪೀಲ್ ಇವಾಗ ಸದ್ಯದಲ್ಲೇ ಆರ್ಗನೈಸೇಷನ್ ಆಗಿಬಿಟ್ಟಿದೆ, ಪ್ರಕಟ ಆಗೋ ಸಂಭವ ಇದೆ. ಫ್ಯಾಕಲ್ಟಿ ಇಲ್ಲ, ಕೆಳಗಡೆ ಏನೇನೂ ಕೂಡ ಆ ವಿಶ್ವವಿದ್ಯಾಲಯಗಳಿಗೆ ಕತೆ ಭಾಳ ಚಿಂತಾಜನಕ ಸ್ಥಿತಿನಲ್ಲಿ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಇದಕ್ಕೆ ಹೊಣೆ ಸರ್ಕಾರವೇ. ಇವಾಗ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ಇವಾಗ ಸದ್ಯದಲ್ಲೇ ಪ್ರಕಟ ಆಗೋ ಸಂಭವ ಇದೆ. ಈ ಮೂಲಕ ನಂದೊಂದು ಅಪೀಲ್ ಆರ್ ರಿಕ್ವೆಸ್ಟ್ ಕರ್ನಾಟಕ ಸರ್ಕಾರಕ್ಕೆ ಏನು ಅಂತಂದರೆ, ಈಗ ನಮ್ಮ higher education is most neglected organisation ಆಗಿಬಿಟ್ಟಿದೆ. Government of India, Government of Karnataka ಎರಡೂ ಕೂಡ ಕೆಳಗಡೆ ಸ್ಥಾನವನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ವಾಚ್ ಮಾಡ್ತಾ ಇದ್ದೀವಿ. ಈಗ 49 ವಿಶ್ವವಿದ್ಯಾಲಯಗಳು ಕರ್ನಾಟಕದಲ್ಲಿದ್ದಾವೆ, ಪ್ರೈವೇಟ್ ವಿಶ್ವವಿದ್ಯಾಲಯಗಳಿದ್ದಾವೆ. ಈ ವಿಶ್ವವಿದ್ಯಾಲಯಗಳ ಕತೆ ಭಾಳ ಚಿಂತಾಜನಕ ಸ್ಥಿತಿನಲ್ಲಿ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡ್ತಾ ಇದ್ದೇವೆ. ಆ ವಿಶ್ವವಿದ್ಯಾಲಯಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಫ್ಯಾಕಲ್ಟಿ ಇಲ್ಲ, ಏನೇನೂ ಕೂಡ ಸುಮಾರು ವರ್ಷಗಳಿಂದ ಕೊಡ್ತಾ ಇಲ್ದಿರೋದನ್ನು ಕೂಡ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಈಗ ಈ ವಿಶ್ವವಿದ್ಯಾಲಯಗಳು ಆಫ್ಟರ್ ಆಲ್ ಸರ್ಕಾರ ಮಾಡಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು, ಇದಕ್ಕೆ ಹೊಣೆ ಸರ್ಕಾರವೇ. ಈ ಸರ್ಕಾರ ಇವತ್ತು ಏನಾದ್ರು ಪಬ್ಲಿಕ್, ಇವತ್ತು ಸಾಮಾಜಿಕ ನ್ಯಾಯ ಪ್ರತಿಯೊಂದು ನಾವು ಮಾತಾಡೋದು ನೋಡಿದ್ರೆ, ಆ ಸಾಮಾಜಿಕ ನ್ಯಾಯ ಕೊಡೋದಾದರೆ ನಮ್ಮ ವಿಶ್ವವಿದ್ಯಾಲಯಗಳನ್ನು ಮೇಲೆತ್ತಬೇಕು. ಸಾಮಾಜಿಕವಾಗಿ ನ್ಯಾಯವನ್ನು ಒದಗಿಸ್ತಾ ಇರ್ತಕ್ಕಂಥದ್ದು ಈ ವಿಶ್ವವಿದ್ಯಾಲಯಗಳು ಮಾತ್ರ ನನ್ನ ದೃಷ್ಟಿನಲ್ಲಿ. ಅದರಿಂದ ಈ ವಿಶ್ವವಿದ್ಯಾಲಯಗಳ ಸ್ಥಿತಿನ ಇವತ್ತು ನೋಡ್ತಾ ಇದ್ದರೆ ಭಾಳಷ್ಟು ಶೋಚನೀಯ. ಕರ್ನಾಟಕ ಸರ್ಕಾರಕ್ಕೂ ಗಮನವಿಲ್ಲ, ಕರ್ನಾಟಕ ಸರ್ಕಾರ ಕೂಡ ಅದರ ಬಗ್ಗೆ ಕಾಳಜಿ ವಹಿಸ್ತಿಲ್ಲ, ಅದರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ಯಾರೂ ಕೂಡ ಆಲೋಚನೆ ಮಾಡ್ತಾ ಇರೋ ಪರಿಸ್ಥಿತಿ ನೋಡಿದ್ರೆ ಈಗ ಸುಮಾರು ವರ್ಷಗಳಿಂದ ಸುಮಾರು 70 ಭಾಗ ಮೈಸೂರು ವಿಶ್ವವಿದ್ಯಾಲಯ ಅಂತ ವಿಶ್ವವಿದ್ಯಾಲಯದಲ್ಲೇ ಖಾಲಿ ಇದೆ. ಒಂದು ಗ್ರ್ಯಾಂಟ್ ಇಲ್ಲ, ಒಂದು ರಿಸರ್ಚ್ ಮಾಡಲಿಕ್ಕೆ, ಮೋಟಿವೇಶನ್ ಮಾಡಲಿಕ್ಕೆ ಸರ್ಕಾರದಿಂದ ಯಾವುದೇ ಒಂದು ಪ್ರೋತ್ಸಾಹ ಇಲ್ಲ. ಇಂಥ ವಿಶ್ವವಿದ್ಯಾಲಯಗಳು ನಡೆಯೋದು ಭಾಳ ಕಷ್ಟ ಇದೆ. ಈಗ ನಾನು 10 ವರ್ಷದ ಹಿಂದೆ ತುಂಬ ಒಳ್ಳೆ 2015 ತನಕನೂ 16 ತನಕನೂ ಭಾಳ ಒಳ್ಳೆ ಸ್ಥಿತಿನಲ್ಲಿ ಇದ್ದಂಥ ವಿಶ್ವವಿದ್ಯಾಲಯ ಇವಾಗ ಕೇವಲ ಆಲ್ಮೋಸ್ಟ್ ಇನ್ನೇನು 10 ವರ್ಷ, 10 ವರ್ಷದಲ್ಲಿ ಇದು ಕ್ಷೀಣಿಸ್ತಾ ಇರೋದನ್ನು ನೋಡಿದ್ರೆ ಭಾಳಷ್ಟು ಆಲೋಚನೆ ಮಾಡಬೇಕಾಗಿದೆ. ನಮ್ಮ ಪಬ್ಲಿಕ್ ಇವತ್ತೇನು ಜನರು ನಾಗರಿಕರಿದ್ದಾರೆ, ಮೈಸೂರು ವಿಶ್ವವಿದ್ಯಾಲಯನ ಕೊಂಡಾಡೋ ಸ್ಥಿತಿ. ಇದು ಭಾಳ ವರ್ಲ್ಡ್ ಫೇಮಸ್ ವಿಶ್ವವಿದ್ಯಾಲಯ. ಇಂಥ ವಿಶ್ವವಿದ್ಯಾಲಯಕ್ಕೇ ಏನೂ ಸ್ಟ್ರಕ್ಚರ್ ಇಲ್ಲದೆ, ಏನೂ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ, ಫ್ಯಾಕಲ್ಟಿ ಇಲ್ಲದೆ ಕೊಡ್ತಾ ಇರ್ತಕ್ಕಂಥ ನೋಡಿದ್ರೆ ಎಲ್ಲೋ ಒಂದು ಕಡೆ ಹೈಯರ್ ಎಜುಕೇಷನ್ಗೆ ಸರ್ಕಾರ ಗಮನವನ್ನು ಕೊಡ್ತಾ ಇಲ್ಲ ಅನ್ನೋದು ಕಂಡು ಬರ್ತಾ ಇದೆ. ಈ ಸೆಕ್ಟರ್ನ, ಹೈಯರ್ ಎಜುಕೇಷನ್ ಸೆಕ್ಟರ್ನ ಮರೆಯುವಾಗಿಲ್ಲ. ಯಾವುದೇ ಒಂದು ರಾಜ್ಯ, ದೇಶ ಮುಂದುವರಿಬೇಕಾದ್ರೆ ಹೈಯರ್ ಎಜುಕೇಷನ್ಗೆ ಎಷ್ಟು ಒತ್ತು ಕೊಡ್ತೀರಿ, ಆ ಒತ್ತಿನ ಭರವಸೆ ಮೇಲೆ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಯಾವುದೇ ಒಂದು ದೇಶವನ್ನು ನೀವು ನೋಡಿ, ಹೈಯರ್ ಎಜುಕೇಷನ್ ನೆಗ್ಲೆಕ್ಟ್ ಮಾಡಿದ ದೇಶಗಳು ಯಾವೂ ಕೂಡ ಮುಂದೆ ಬಂದಿಲ್ಲ. ಅದರಿಂದ ನಮ್ಮ ದೇಶದಲ್ಲಿ ಬುದ್ಧಿವಂತರಿದ್ದಾರೆ, ಒಳ್ಳೆಯ ಪ್ರಜ್ಞಾವಂತರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಒಳ್ಳೆಯ ಪ್ರೊಫೆಸರ್ಸ್ ಇದ್ದಾರೆ. ಅವ್ರಿಗೆ ಒತ್ತು ಕೊಡಬೇಕೇ ಹೊರತು ಇದನ್ನು ಕ್ಷೀಣಿಸೋ ರೀತಿಯಲ್ಲಿ ಮಾಡಬಾರ್ದು ಅನ್ನೋದು ನನ್ನ ಕಳಕಳಿಯ ಮನವಿ. ರಾಜ್ಯ ಸರ್ಕಾರಕ್ಕೂ ಮನವಿ, ಗೌರ್ಮೆಂಟ್ ಆಫ್ ಇಂಡಿಯಾ, ಭಾರತ ಸರ್ಕಾರಕ್ಕೂ ನಾನು ಇದನ್ನೇ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾನು 40 ವರ್ಷ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿರೋನು, 10 ವರ್ಷಗಳ ಕಾಲ ಪಾಶ್ಚಿಮಾತ್ಯ ದೇಶಗಳಲ್ಲಿ ಕೆಲಸವನ್ನು ಮಾಡಿದ್ದೇನೆ. ಅದರಿಂದ ನಾವು ಕಲ್ತಿರತಕ್ಕಂಥದ್ದನ್ನ ನಾವು ಇಲ್ಲಿ ಹೇಳಬೇಕಾದ್ರೆ, ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ನಮಗೆ ಸರಿಯಾದ ಎನ್ಕರೇಜ್ಮೆಂಟ್, ಸವಲತ್ತುಗಳು ಪ್ರತಿಯೊಂದು ಕೂಡ ಇರಬೇಕಾದಂಥದ್ದು ಇದ್ದಾರೆ ಇಲ್ಲಿ. ಆದರೆ ಸರ್ಕಾರ ಕೆಲಸ ಮಾಡೋದಿಲ್ಲ ಅನ್ನೋದನ್ನು ಕಂಡು ಬಂದರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕೇ ಹೊರತು ಅದನ್ನು ವಿಶ್ವವಿದ್ಯಾಲಯನೇ ಮುಚ್ಚೋ ಸ್ಥಿತಿಗೆ ಹೋಗಬಾರ್ದು. ಏಕೆಂದರೆ ಇವತ್ತು ಅಕೌಂಟಬಿಲಿಟಿ ಇಲ್ಲ, ಅದನ್ನು ಕೂಡ ಹೇಳ್ತೇನೆ. ನಮ್ಮ ಟೀಚಿಂಗ್ ಫ್ಯಾಕಲ್ಟಿ ಇವತ್ತು 20ರಿಂದ 25% ಇದ್ದಾರೆ. ಇನ್ನು 75 ಭಾಗ ಟೆಂಪ್ರರಿ ಫ್ಯಾಕಲ್ಟಿ. ಅವರು 15ರಿಂದ 20 ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಅವರು ಬೇರೆ ಕಡೆ ಎಲ್ಲ ಕಡೆ ಹೋಗಿ ಹೋಗಿ ಅವರು ಜೀವನವನ್ನು ಮಾಡಲಿಕ್ಕೆ ಅಂಥ ಪರಿಸ್ಥಿತಿ ಇದೆ. ಅದರಿಂದ ನಾವು ಒಳ್ಳೊಳ್ಳೆ ಬ್ರಿಲಿಯಂಟ್ನ ತಯಾರು ಮಾಡಿ ಬೇರೆ ದೇಶಗಳಿಗೆ ಕಳಿಸ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಮ್ಮ ವಿಶ್ವವಿದ್ಯಾಲಯಗಳು ಉಳಿಬೇಕಾದ್ರೆ, ನಮ್ಮ ಹೈಯರ್ ಎಜುಕೇಷನ್ ಉಳಿಬೇಕಾದ್ರೆ ಸರ್ಕಾರ ಕೂಡಲೇ ಗಮನವನ್ನು ಹರಿಸ್ಬೇಕು. ಅದಕ್ಕೆ ಜೊತೆಗೆ ಎಲ್ಲ ಸಹಕಾರವನ್ನು ಕೊಟ್ಟರೆ ಮಾತ್ರ ಈ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.